Good evening friends, ಇದು ಸಂಜೆಯ ಬ್ಲಾಗ್ ಆಗಿರುತ್ತೆ. ನಾನು 2 ಡೇಸ್ ಬ್ಲಾಗ್ನ ಇದರಲ್ಲಿ ಶೇರ್ ಮಾಡ್ತಾ ಇರೋದ್ರಿಂದ ಈವ್ನಿಂಗು ಮತ್ತು ಬೆಳಿಗ್ಗೆ ಮಾರ್ನಿಂಗ್ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಸಂಜೆ ಆಗಿತ್ತು ಅಂತ ಹೇಳ್ಬಿಟ್ಟು ದೀಪ ಹಚ್ಬಿಡೋಣ ಅಂತ ಹೇಳಿ, ದೀಪ ಹಚ್ಚೋದಕ್ಕೆ ಅಂತ ಹೇಳಿ, ದೀಪ ಅಂದರೆ ಊದ್ಬತ್ತಿ ಎಲ್ಲ ಹಚ್ತೀವಲ್ವ, ಬಾಗಿಲಿಗೆ ಪೂಜೆ ಮಾಡಿಬಿಟ್ರೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾಯಿದ್ದೆ. ಅಂದರೆ ಊದ್ಗಡ್ಡೆ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಿ ದೀಪ ಹಚ್ಬಿಟ್ಟು ಮಾಡೋಣ ಅಂತ. ಇಲ್ಲಿ ಏನಂದರೆ ನಾವು ಫುಲ್ ಅಂದರೆ ಇಲ್ಲಿ 6 ಗಂಟೆ ಮೇಲೆ ಶಿಫ್ಟ್ ವೈಸ್ ಕರೆಂಟ್ ಕೊಡೋದ್ರಿಂದನ ನಮಗೆ ಕರೆಂಟ್ ಅಷ್ಟು ಫೆಸಿಲಿಟಿ ಇರೋದಿಲ್ಲ. ಏಕೆಂದರೆ ಕರೆಂಟಿಂದು ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್ಮು, ಕರೆಂಟ್ಗಳೇ ಇರೋಲ್ಲ, ಹೊರ್ಟೋಗ್ಬಿಡುತ್ತೆ ಗೈಸ್. ಹಾಗಾಗಿ ಸ್ವಲ್ಪ ಬೆಳಕಿದ್ದಂಗೆ ಏನಾದರೂ ಮಾಡ್ಕೊಬಿಡ್ಬೇಕು, ಇಲ್ಲಾಂದರೆ 6 ಗಂಟೆಗೆ ಕೊಡ್ತಾರೆ ಕರೆಂಟು. ಬಟ್ ಇವತ್ತೇನಾಯಿತೋ ಗೊತ್ತಿಲ್ಲ, 6 ಗಂಟೆಗೆ ಫುಲ್ ಕರೆಂಟ್ ತೆಗೆದ್ಬಿಟ್ರು. ಏನಿಲ್ಲ ಅಂದರೂ ಒಂದು 7:30 7:45ವರೆಗೂ ಕರೆಂಟು ಬಂದೇ ಇರಲಿಲ್ಲ. ಹಾಗಾಗಿ ಇವತ್ತು ಫುಲ್ ಕತ್ತಲು ಅಂತ ಅನ್ನಿಸ್ಬಿಡ್ತು ನನಗೆ. ಅಡುಗೆ ಮಾಡೋಕ್ಕೆ ಅಂತ ಹೋಗಿದ್ದೀನಿ, ಕರೆಂಟ್ ಆವಾಗಲೇ ನಾನು ಏನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಆವಾಗಲೇ ಹೊರ್ಟೋಯ್ತು. ಒಂದು ಹಾಫ್ ಆನ್ ಅವರ್ ಇದ್ದರೆ ಸಾಕಾಗತ್ತೆ ನನಗೇನು ಅಡುಗೆ ಎಲ್ಲ ಮಾಡೋದಕ್ಕೆ. ಪೂಜೆ ಎಲ್ಲನೂ ಮುಗಿಸಿ ಅಂದರೆ ಬಾಗಿಲಿಗೆಲ್ಲನೂ ಹಾಕಿ ಹೂವು ಎಲ್ಲ, ಹೂವು ಅಂತೂ ನಮಗಿಲ್ಲೇ ಸಿಗ್ತದೆ, ಏನು ಬೇರೆ ತಗೊಬರ್ಬೇಕು ಅಂತ ಆ ಥರ ಏನಿಲ್ಲ ಗೈಸ್. ಯಾಕೆ ಅಂದರೆ ಸಂಜೆ ಈಗ 6:30 ಆಗಿದೆ. ಈಗ ನಾನು ಆಟ ಏನು ಸಂಜೆಗೆ ಈಗ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ನ ರೆಡಿ ಮಾಡಿದ್ದೀನಿ, ಅಂದರೆ ಮುಂಚಿನ ಅನ್ನ ಮಾಡಿಟ್ಟು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಬ್ಲಾಗ್ನ ಇದ್ರ ಜೊತೆ ನಾಳೆ ಬ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಈ ಕಡೆ ಪುಳಿಯೋಗರೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರೈಸ್ ಎಲ್ಲ ಮಾಡಿಟ್ಕೊಂಡಿದ್ದೆ. ರೈಸ್ ಎಲ್ಲ ಮಾಡಿ ಇಟ್ಟಿದ್ನಲ್ಲ, ಬೆಳಿಗ್ಗೆ ಎಲ್ಲನೂ ನಾನು ಟೊಮೊಟೊ ಇದನ್ನೆಲ್ಲ ಗೊಜ್ಜೆಲ್ಲ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಸ್ವಲ್ಪ ಮಿಕ್ಕಿತ್ತು. ನಾನು ಬಿಸಾಕೋದಕ್ಕೆ ಇಷ್ಟಪಡಲ್ಲ. ಅದು ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಆಗಿತ್ತು ಅಂದರೆ ನಿಜವಾಗ್ಲೂ 3 ಡೇಸ್ ಆಗಲಿ ನಾನು ತಿಂತೀನಿ, ಯಾರು ಏನಾದರೂ ಅಂದ್ಕೊಳ್ಳಿ ಬೇಕಾದರೆ. ನನಗೆ ಅದು ರುಚಿ ಅಂದರೆ ಟೇಸ್ಟಿಯಾಗಿತ್ತು ಅಂದರೆ ನಾನು ಅದನ್ನು 2 ಡೇಸ್ ಆಗಲಿ 3 ಡೇಸ್ ಆಗಲಿ ಅದು ಮುಗಿಯೋವರೆಗೂ ನಾನು ತಿಂತೀನಿ, ಯಾರು ತಿಂತಾರೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನನಗೆ ಅದು ತುಂಬ ಚೆನ್ನಾಗಿ ಬಂದಿತ್ತು. ಏನು ಒಗ್ಗರಣೆ ಹಾಕಿಲ್ಲ ಅಂದರೂ ಸಕ್ಕತ್ತಾಗಿ ಬಂದಿತ್ತು ಗೈಸ್. ಹಾಗಾಗಿ ಅದನ್ನು ಹಾಗೆ ಕುದಿಸಿ ನಾನು ಅನ್ನ ಸಾಂಬಾರು ತಿಂದೆ. ನಮ್ಮ ಮನೆಯವ್ರಿಗೆ ಪುಳಿಯೋಗರೆ ಮಾಡೋಣ ಅಂತೇಳ್ಬಿಟ್ಟು ಪುಳಿಯೋಗರೆ ಇಟ್ಟಿದ್ದೀನಿ. ಕರೆಂಟು ನಾನು ಮಾಡೋ ಟೈಮಲ್ಲಿ ಕರೆಂಟು ಕೈ ಕೊಡ್ತದೆ. ಹಾಗಾಗಿ ಹಪ್ಳ ಕೂಡ ತೇಲಿಸ್ಕೊತಾ ಇದ್ದೆ. ಮನೆಯಲ್ಲಿ ಸ್ವಲ್ಪ ಹಪ್ಳ ಇತ್ತು ಪುಳಿಯೋಗರೆ ಜೊತೆ, ಅಂದರೆ ಸಂಜೆ ಊಟಕ್ಕೆ ಏನಾದರೂ ಮಾಡಿಕೊಂಡು ಆದರೂ ಹಪ್ಳ ಇದ್ರೇ ನನಗೆ ಒಂಥರ ಟೇಸ್ಟ್ ಚೆನ್ನಾಗಿ ಅನ್ಸೋದು. ಹಪ್ಳದ ಜೊತೆ ಪುಳಿಯೋಗರೆ, ಚಿತ್ರಾನ್ನ ಆ ಥರ ಎಲ್ಲನ ಹೆಸ್ರು ಬೇಳೆ ಕೋಸಂಬರಿ ಎಲ್ಲ ಇರುತ್ತಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಈ ಕಡೆ ನೋಡಿ ಹಪ್ಳ ಎಲ್ಲನೂ ತೇಲ್ಸಿಟ್ಕೊಂಡಿದ್ದೀನಿ.
ಹೊರಗಡೆ ನೋಡಿ ಫುಲ್ ಕತ್ತಲೆ ಆಗಿರೋದ್ರಿಂದನೇ ಈ ಥರ ಕಾಣಿಸ್ತಿದೆ. ಫುಲ್ಲು ಥಂಡಿ ವಾತಾವರಣ, ಬಿಸಿಲು ಅಂದರೆ ಬೇಸಿಗೆಗಾಲದಲ್ಲಿ ಇರೋದಕ್ಕಾಗಲ್ಲ, ಚಳಿಗಾಲದಲ್ಲೂ ಇರೋದಕ್ಕಾಗಲ್ಲ. ಯಾವ ಮಳೆಗಾಲದಲ್ಲಿ ಆರಾಮ್ಸೆ ಇರ್ಬೋದು. ಯಾಕೆಂದರೆ ಮಳೆಗಾಲದಲ್ಲಿ ಎಲ್ಲ ವೆದರು ಅಂದರೆ ಸ್ವಲ್ಪ ಚಳಿನೂ ಇರಲ್ಲ, ಸ್ವಲ್ಪ ಸೆಕೆನೂ ಇರಲ್ಲ, ಆ ಥರ ಇರುತ್ತಲ್ಲ. ಹಾಗಾಗಿ ಈ ಕಡೆ ನಾನು ಊಟ ತೋರಿಸ್ತೀನಿ ನೋಡಿ. ಅವರು ಪುಳಿಯೋಗರೆ ಮತ್ತು ಹಪ್ಪಳ ನಮ್ಮ ಮನೆಯವ್ರಿಗೆ, ನನಗೆ ಟೊಮೊಟೊ ಗೊಜ್ಜು ಮತ್ತು ಅನ್ನ ತುಂಬ ಚೆನ್ನಾಗಾಗಿತ್ತು. ಬೆಳಗ್ಗೆ ಎದ್ದು ವಾಕಿಂಗ್ ಕೂಡ ಹೋಗಿದ್ದೆ. ಹೋಗಿ ಬಂದು ವಾತಾವರಣ ತೋರಿಸ್ತಿದ್ದೀನಿ ನೋಡಿ. ಫುಲ್ಲು ಕೋಲ್ಡು, ಹಿಮ ಹೇಗೆ ಸುರಿತಾ ಇರುತ್ತೆ ಅಂದರೆ ಅಷ್ಟಿಷ್ಟು ಸುರಿಯಲ್ಲ. ನಾನೊಂಥರ ಪೆಂಗ್ವಿನ್ ಥರ ಕಾಣ್ತಾ ಇದ್ದೀನಿ. ಅದನ್ನು ಟೋಪಿ ಹಾಕ್ಕೊಂಡ್ರೆ ಹಾಗನ್ಸುತ್ತೆ, ಆ ಸ್ವೆಟರ್ನ ಹಾಕ್ಕೊಂಡ್ರೆ.
Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ಮಧ್ಯಾಹ್ನ ಈಗ ಆಲ್ಮೋಸ್ಟ್ 1:45 ಆಗಿದೆ. ಈಗ ನಾನು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ಅಂದರೆ ಮುದ್ದೆನೆಲ್ಲ ತಿಂದ್ಬಿಟ್ಟು ತುಂಬ ದಿನ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಮ್ಮದೇ ಗಿಡದಲ್ಲಿ ತೋರಿಸಿದ್ನಲ್ಲ, ಅದೇ ಗಿಡದಲ್ಲಿ ಬದನೆಕಾಯಿ ಎಲ್ಲ ಬಿಟ್ಟಿತ್ತು. ಹಾಗಾಗಿ ಸೊಪ್ಪು ನೀರು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊಪ್ಪು ನೀರನ್ನ ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಯಾರಾದರೂ ಹೊಸ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಅಂದರೆ ಹೇಳಿದ್ನಲ್ಲ, ಒಣಗಿರೋ ಅಲಸಂದೆ ಕಾಳು, ಹಸಿ ಅಲಸಂದೆ ಕಾಳಲ್ಲ. ಮತ್ತು ಇಲ್ಲಿ ಮೆಣಸಿನ್ಕಾಯಿ ಕೂಡ ಹುರಿತಾ ಇದ್ದೀನಿ. ಅಂದರೆ ಇಲ್ಲಿ ಸ್ವಲ್ಪ ಲೈಟೆಲ್ಲ ಇನ್ನೂ ಹಾಕ್ಕೊಂಡಿಲ್ವಲ್ಲ, ಹಾಗಾಗಿ ಕತ್ಲು ಕತ್ಲು ಥರ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ ನಾನು. ಈ ಕಡೆ ರೈಸ್ ಕೂಡ ಆಗ್ತಾ ಇದೆ. ಇಲ್ಲಿ ಕಾಳು ಕೂಡ ಒಗ್ಗರಣೆ ಹಾಕಬೇಕು. ಹಾಗಾಗಿ ರೈಸ್ ಆದಮೇಲೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಂದರೆ ಸಿಂಪಲಾಗಿ ಏನಾದರೂ ಮುದ್ದೆ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ನಮ್ಮ ಬಜಣ್ಣ ಫುಲ್ಲು ನಿದ್ದೆ ಹೊಡಿತಾ ಇದ್ದಾನೆ. ಹಾಯ್ ಬಜ್ಜು, ಹಾಯ್. ರೆಸ್ಪಾನ್ಸ್ ಇಲ್ಲ ಒಂದು. ಊಟ ಹಾಕಿಲ್ಲ ನೀನು ಅಂತ ಬೈತಿದ್ದಾನೆ. ಊಟ ತಿಂದ ಬಜ್ಜು? ನೀನು ನಿನ್ನೆ ಎಲ್ಲ ಗೈಸ್ ಏನು ಗೊತ್ತಾ, ನಾನು ನಿನ್ನೆ ಎಲ್ಲ ಅವನಿಗೆ ಊಟನೇ ಮಾಡಾಕಿಲ್ಲ, ಅನ್ನ ಎಲ್ಲನೂ. ಆದರೆ ಇವತ್ತು ಮನೆ ಹತ್ರನೇ ಅವನೇ. ಊಟ ಹಾಕ್ತಾ ಇದ್ದಾಗ ಮನೆ ಹತ್ರ ಇರ್ತಾನೆ ಅಂದರೆ ಇವನಿಗೆ ಡೈಲಿ ಊಟ ಹಾಕ್ಬಾರ್ದು.
ಹಂಗೆ ಮಾಡ್ಬಿಡು ಸಾಕು, ಅಕ್ಕಿನಾದ್ರೂ ಉಳಿಯುತ್ತೆ.
ಒಂದೇನಪ್ಪ ಅಂದರೆ ನಮ್ಮದು ಸೀಬೆ ಗಿಡ ಇದೆಯಲ್ಲ, ಸೀಬೆ ಗಿಡದಲ್ಲಿ ಸೀಬೆ ಹಣ್ಣು ಬಿಟ್ಟಿದೆ ಗೈಸ್. ಅಂದರೆ ಫಸ್ಟ್ ಅಂದರೆ ಆ ಗಿಡ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಫಸ್ಟ್ ಟೈಮ್ ಅದರಲ್ಲಿ ಹಣ್ಣಾಗಿರುವಂಥ ಕಾಯಿನ ಕೀಳ್ತಾ ಇರೋದು. ಬನ್ನಿ ತೋರಿಸ್ತೀನಿ ಹಿಂಗಿದೆ ಅಂತ. ಫಸ್ಟ್ ಟೈಮ್ ಅಂದರೆ ಗಿಡದಲ್ಲೇ ಬಿಟ್ಟು ನಾವು ಹಂಗೆ ಹಣ್ಣು ಮಾಡಿರೋದು. ಇದು ಫುಲ್ ಹಣ್ಣಾಗಿದೆ. ಇಲ್ಲೆಲ್ಲನೂ ಇದೆ ನೋಡಿ, ಆದರೆ ಇನ್ನು ಕಾಯಿ ಅದು ಇದು ಬಟ್ ಹಣ್ಣಾಗಿದೆ. ಇದೊಂದೇ ಹಣ್ಣಾಗಿರೋದು. ತುಂಬ ಇದ್ದಾವೆ, ಯಾರಾದರೂ ಕಿತ್ಕೊಂಡು ಹೋಗ್ತಿರ್ತಾರೆ. ಇವಾಗ ಕಿತ್ಕೊಂಡು ಹೋಗೋಕ್ಕೆ ಚಾನ್ಸ್ ಇಲ್ಲ, ಯಾಕೆಂದರೆ ನಾವಿಲ್ಲೇ ಇರ್ತೀವಲ್ಲ, ಹಾಗಾಗಿ ಇನ್ಮೇಲೆ ಕಿತ್ಕೊಂಡು ಹೋಗೋಕ್ಕೆ ಆಗಲ್ಲ. ಮತ್ತು ಈ ಕಡೆ ಪಕ್ಷಿ ಹೆಂಗೆ ತಿಂದಿದೆ ಅಂದರೆ ತಿಂದಾಕ್ಬಿಟ್ಟಿದೆ ಪಕ್ಷಿಗಳು. ಕಾಯಿ ಕಾಯಿನೇ ತಿಂತಿದ್ದಾವೆ. ಹೂವು ಸಿಗೋದೇ ಇಲ್ಲ ನನಗೆ ಅಂತದೆ. ನೋಡಿ ಹೆಂಗೆ ತಿಂದಿದೆ ಅಂತ. ಪಕ್ಷಿಗಳು ತಿಂತಿರೋದು ಈ ಥರ ತಿಂತಿದ್ದಾವೆ. ನೋಡಿ ಇಲ್ಲೆಲ್ಲ ಇಷ್ಟಿಷ್ಟು ತಪ್ಪುದಿದೆ, ಬಟ್ ಇನ್ನೂ ಹಣ್ಣಾಗಿಲ್ಲ. ಒಂದು ಮಾತ್ರ ಹಣ್ಣಾಗಿದೆ. ಯಾಕೋ ಗೊತ್ತಿಲ್ಲ ಈ ಥರ ಒಣಗ್ತಾ ಇದೆ ಗಿಡ, ಏನಾಗಿದೆ ಅಂತ ಗೊತ್ತಿಲ್ಲ ಗೈಸ್. ಯಾಕೋ ಫುಲ್ಲು ಒಣಗೋಗೋ ಥರ ಅನಿಸ್ತದೆ, ಎಲೆ ಎಲ್ಲ ಇದಾಗಿದೆ. ಇದನ್ನು ಕಿತ್ಕೊಂಡು ಹೋಗೋಣ ಈಗ. ನಾನಿದು ಮೂರನೇದು ನಾಲ್ಕನೇದು ಕಾಯಿ ತಿಂತಾ ಇರೋದು ಇದರಲ್ಲಿ, ಅಂದರೆ ಹಣ್ಣಾಗಿರೋದನ್ನ ಕಿತ್ಕೊಂಡು ತಿಂತಿರೋದು. ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್.
ಈ ಕಡೆ ಒಣಗಿರೋ ಅಲಸಂಡೆ ಕಾಳು ಮತ್ತು ತುಂಬಾ ಎಳೆದಾಗಿತ್ತು ಬದನೆಕಾಯಿ, ಅದನ್ನು ಕೂಡ ಹಾಕಿದ್ದೆ. ಅದು ಸ್ವಲ್ಪ ಅಂದರೆ ಜಾಸ್ತಿ ಓವರ್ ಬಾಯ್ಲ್ ಆಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ಕೂಡ ಸೈಡ್ಗೆ ಎತ್ತಿಕೊಂಡು ಒನ್ ಟೈಮ್ಗಲ್ವ ಆಗುತ್ತೆ ಅಂಥೇಳಿ ನಾನು ಒಂದು ಮೂರನ್ನ ಬದನೆಕಾಯಿ ಹಾಕಿದ್ದೆ. ಬದನೆಕಾಯಿ ಮತ್ತು ಕಾಳು ಎರಡನ್ನೂ ನಾನು ಸಪ್ರೇಟ್ ಬೇಯ್ಸೋಕೆ ಹೋಗಲ್ಲ, ಒಂದರಲ್ಲೇ ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ಸ್ವಲ್ಪ ಕಾಳನ್ನ ಕೂಡ ಎತ್ಕೊತೀನಿ, ಯಾಕೆಂದರೆ ಸಾಂಬಾರು ಅಂದರೆ ಸೊಪ್ಪು ನೀರು ಏನಿರುತ್ತೆ ಗಟ್ಟಿ ಬರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿ ರುಚಿ ಅನಿಸುತ್ತೆ ಅಂತ. ಬದನೆಕಾಯಿ ಜೊತೆ ಕಾಳು ಸ್ವಲ್ಪ ಹಾಕ್ಕೊಂಡು ಅದನ್ನು ಕಿವುಚ್ಕೊಳ್ಳೋದು ಬದನೆಕಾಯಿ ಜೊತೆನೇ. ಈ ಕಡೆ ಕಾಳು ಒಗ್ಗರಣೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಆದರೂ ಹಾಕ್ಬೋದು, ಕೊಬ್ಬರಿ ಆದರೂ ಹಾಕ್ಬೋದು. ಹಾಕಿದ್ರೆ ಕಾಳಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಹಚ್ಚಾಕ್ಬಿಟ್ಟು ಕಾಳಿಗೆ ಒಗ್ಗರಣೆ ಕೊಟ್ಕೊಂಡ್ರೆ ಮುಗ್ದೋಯ್ತು. ಇದೇ ಇದರಲ್ಲೇ ನಾನು ಒಗ್ಗರಣೆನ ಸ್ವಲ್ಪ ಎತ್ತಿಟ್ಕೋತಿದ್ದೀನಿ. ಏನಕ್ಕೆ ಅಂತ ಅಂದರೆ ಪಾಸ್ತಾ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅಂದರೆ 4 ಗಂಟೆಗೆ ಏನಾದರೂ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ಳೋಣ ಅಂತ. ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಆಯಿತು, ಕಾಳು ಅಷ್ಟೊಂದಕ್ಕೆ ಕಾಳಿಗೆ ಅಷ್ಟು ಕಡಿಮೆ ಕಾಳಿಗೆ ಇಷ್ಟೊಂದು ಈರುಳ್ಳಿ ಏನಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಅಷ್ಟು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ನಾನು ಸ್ವಲ್ಪ ಹೆಚ್ಚಿಗೆನೇ ಹಚ್ಚಿಬಿಟ್ಟು ಎಲ್ಲ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಎತ್ತಿಟ್ಕೋತಿದ್ದೀನಿ. ಅಂದರೆ ನಂಗೆ ಒಬ್ಳಿಗೆ ಮಾತ್ರ ಪಾಸ್ತಾ ಮಾಡ್ತಿದ್ದೀನಲ್ಲ, ಹಾಗಾಗಿ ಎತ್ತಿಟ್ಕೊಂಡು ಅದಕ್ಕೆ ಸ್ವಲ್ಪ ಇದನ್ನು ಹಾಕ್ಕೊತಾ ಇದ್ದೀನಿ. ಕಾಳನ್ನೆಲ್ಲ ಹಾಕ್ಬಿಟ್ಟು ಕೊತ್ತಂಬರಿ ಕಾಳು, ಇದಕ್ಕೆ ಸ್ವಲ್ಪ ಇದನ್ನು ಕೊಬ್ಬರಿ ಆದರೂ ಹಾಕ್ಬೋದು, ತೆಂಗಿನಕಾಯಿ ಆದರೂ ಹಾಕ್ಬೋದು. ಹಸಿ ತೆಂಗಿನಕಾಯಿನ ಹಾಕೋದ್ರಿಂದ ಟೇಸ್ಟ್ ಅಂತೂ ಡಬಲ್ ಆಗುತ್ತೆ ಗೈಸ್. ಕೊಬ್ಬರಿಗಿನ್ನ ಹಸಿ ಕಾಯಿ ತುಂಬ ಚೆನ್ನಾಗಿ ಅನಿಸುತ್ತೆ. ಅದನ್ನೆಲ್ಲ ಒಂದು ಕಡೆ ಸೈಡ್ಗಿಟ್ಟು ಈ ಕಡೆ ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ.
ಮುದ್ದೆದು ವೀಡಿಯೋ ಎಲ್ಲ ಸ್ಕಿಪ್ ಮಾಡಿದ್ದೀನಿ. ಮುದ್ದೆ ಎಲ್ಲರಿಗೂ ಬಂದೇ ಬರುತ್ತೆಲ್ಲ. ಕಾಳು ಮತ್ತು ಸಾಂಬಾರನ್ನೆಲ್ಲ ಕಿವುಚಿ ಇವಾಗ ಎತ್ತಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹುಣಸೆ ಹಣ್ಣಿನ ರಸ, ಏನೇ ಹಾಕಿದ್ರೂ ಹುಣಸೆ ಹಣ್ಣಿನ ರಸ ಸ್ವಲ್ಪ ಸೇರಿಸಲೇಬೇಕು. ಈ ಕಡೆ ಪಪ್ಪಾಯ ಅಂತೂ ನಮ್ಮ ಗಿಡದಲ್ಲಿ ತುಂಬಾ ಹಣ್ಣಾಗಿತ್ತು. ಹಾಗಾಗಿ ಅದನ್ನೇ ಕೂಡ ಈಗ 4 ಗಂಟೆಯಲ್ಲಿ ತಿನ್ನೋದಕ್ಕೆ ಅಂಥೇಳಿ ಹಚ್ತಾಯಿದ್ರು ನಮ್ಮ ಮನೆಯವರು. ನನಗೆ ಪಪ್ಪಾಯ ಅಷ್ಟು ಇಷ್ಟ ಆಗಲ್ಲ, ಬಟ್ ತಿನ್ನಲೇಬೇಕು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದದು. ತಿನ್ನೋದ್ರಿಂದನೇ ಏನು ಇದಾಗಲ್ಲ. ಹಾಗಾಗಿ ಪಪ್ಪಾಯ ಹಚ್ತಾಯಿದ್ರು. ನಾನು ಈ ಕಡೆ ಪಾಸ್ತಾ ಮಾಡೋಣ ಅಂತ ಹೇಳ್ಬಿಟ್ಟು ಪಾಸ್ತಾನ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿಲ್ಲ ಗೈಸ್. ಇದಕ್ಕೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ರು ಚೆನ್ನಾಗಿರುತ್ತೆ. ಮತ್ತು ಮೆಣಸಿಂದು ಪುಡಿ ಇರುತ್ತಲ್ವ, ಒಣಮೆಣ್ಸಿನ್ಕಾಯ್ದು ಸ್ಲೈಸ್ ಥರ ಇರೋದನ್ನ ಹಾಕಿದ್ರೂ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ನಾನು ಅವೆರಡನ್ನೂ ಸ್ಕಿಪ್ ಮಾಡಿದ್ದೀನಿ. ಏಕೆಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸ್ಕಿಪ್ ಮಾಡಿ ನನ್ನದೇ ಓನ್ ಸ್ಟೈಲಲ್ಲಿ ಮಾಡಿದ್ದೀನಿ ಇವತ್ತು. ತುಂಬ ಚೆನ್ನಾಗಿದೆ. ಬಿಸಿನೀರಲ್ಲಿ ಹಾಗೆ ಬಿಟ್ಟಿದ್ರಿಂದನ ಸ್ವಲ್ಪ ಓವರ್ ಬಾಯ್ಲ್ ಆಗಿಬಿಟ್ಟು ಎಲ್ಲ ಬಿಟ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಅಂದರೆ ಬಿಸಿನೀರು ನಾವು ಆ ಸ್ಟವ್ ಆಫ್ ಮಾಡಿದ ತಕ್ಷಣವೇ ಅದನ್ನು ನೀರನ್ನ ಬೇರೆ ಕಡೆ ಸಪ್ರೇಟ್ ಮಾಡಿಟ್ಟರೆ ತುಂಬ ಚೆನ್ನಾಗಿ ಅದು ಒಡೆದೋಗಿರಲ್ಲ, ಚೆನ್ನಾಗಿರುತ್ತೆ. ಈ ಕಡೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸಾಸಿವೆ ಎಲ್ಲ ಹಾಕಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಕೂಡ ಹಾಕ್ಕೋಬೋದು, ಮತ್ತು ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಬಟ್ ನಾನು ಅವೆರಡನ್ನೂ ಸ್ಕಿಪ್ ಮಾಡಿ ನನ್ನದೇ ಓನ್ ಸ್ಟೈಲಲ್ಲಿ ಮಾಡ್ಕೊತಾ ಇದ್ದೀನಿ. ಸಖತ್ತಾಗಿ ಬಂದಿತ್ತು ಗೈಸ್. ಸ್ವಲ್ಪ ಉಪ್ಪನ್ನ ಸೇರಿಸಿದ್ದೀನಿ ಇದಕ್ಕೇ, ಮತ್ತು ಗರಂ ಮಸಾಲ ಸ್ವಲ್ಪ, ಅಚ್ಚ ಖಾರದ ಪುಡಿನೂ ಸೇರಿಸ್ಕೊಂಡಿದ್ದೀನಿ, ಮತ್ತು ಧನಿಯಾ ಪೌಡರ್ ಸೇರಿಸಿದ್ದೀನಿ. ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಈರುಳ್ಳಿ ಜೊತೆನೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ವಾಸನೆ ಎಲ್ಲ ಹೋಗ್ಬೇಕು, ಅದು ಖಾರದ ಪುಡಿದು, ಧನಿಯಾ ಪುಡಿದು, ಗರಂ ಮಸಾಲದು ಎಲ್ಲದೂ ಹೋಗಿ ಅದರದ್ದು ಫ್ಲೇವರ್ ಒಂಥರ ಬರ್ತಾ ಇರುತ್ತೆ. ಒಂಥರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಫ್ಲೇವರ್ ಸಕ್ಕತ್ತಾಗಿರುತ್ತೆ ಗೈಸ್. ಇನ್ನು ಮಿಕ್ಕಿದಂಥ ಅಂದರೆ ಪಾಸ್ತಾ ಎಲ್ಲ ಸಪ್ರೇಟ್ ಮಾಡಿಟ್ಟಿದ್ನಲ್ಲ ನೀರೆಲ್ಲ, ಅದನ್ನೆಲ್ಲ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇವತ್ತಿನ ಬ್ಲಾಗು ಕೂಡ ಇಷ್ಟ ಆಗಿರುತ್ತೆ, ಇಷ್ಟ ಆಗಿತ್ತು ಅಂತ ಅಂದ್ಕೊತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಹೊಸ ಹೊಸ ರೆಸಿಪಿಗಳನ್ನ ನಿಮ್ಮ ಮುಂದೆ ತರ್ತೀನಿ.